ಹನುಮಂತನಿಗೆ ಈ ತ್ರಿವಿಕ್ರಮ್ ಅವರ ಅಮ್ಮ ಇದ್ದಾರಲ್ವಾ, ಅವರ ಅಮ್ಮನ್ನ ಆ್ಯಕ್ಚುಲಿ ನಾವು ಇದೇ ಮೈಕ್ ಕೊಟ್ಟು ಮಾತಾಡಿಸಿದ್ವಿ. ಎಲ್ಲಿ? ಬಿಗ್ ಬಾಸ್ ಮನೆ ಮುಂದ್ಗಡೆ. ಅವತ್ತು ಆ್ಯಕ್ಚುಲಿ ಏನು ಶನಿವಾರ ಅಂದರೆ ಭಾನುವಾರ ಫಿನಾಲೆ ಇತ್ತು, ಶನಿವಾರ ಮಾತಾಡಿಸಿದ್ವಿ ನಾವು. ನಿಮ್ಮ ಮಗ ಮನೇಲಿದ್ದಾರೆ, ಏನು ಹೇಳೋಕ್ಕೆ ಇಷ್ಟಪಡ್ತೀರ ಅಂತೆಲ್ಲ ಮಾತಾಡಿಸಿದಾಗ ಆ್ಯಕ್ಚುಲಿ ಇದೇ ಚಾನಲಲ್ಲಿದೆ, ನೀವು ನೋಡ್ಬೋದು. ಆದರೆ ಅವರಮ್ಮ ಒಂದು ಅವಾಂತರವನ್ನು ಮಾಡ್ಕೊಬಿಟ್ಟಿದ್ರು. ಏನಪ್ಪ ಅಂತಂದರೆ, ನನ್ನ ಇದಾದ ನಂತರ ಯಾವುದೋ ಒಂದು ಇನ್ನೊಂದು ವಾಹಿನಿಯಲ್ಲಿ ಇದೇ ರೀತಿ ಮಾತಾಡ್ತಾ ಇರಬೇಕಾದ್ರೆ, ನನ್ನ ಮಗ ಗೆದ್ದಿಲ್ಲ, ನನ್ನ ಮಗ ಗೆಲ್ಲದೇ ಇದ್ರೂ ಪರವಾಗಿಲ್ಲ, ಆದರೆ Hanumanta ಗೆಲ್ಲಬಾರ್ದಾಗಿತ್ತು, ಬೇರೆ ಯಾರಿಗಾದ್ರೂ ಕಪ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಬೇರೆ ಯಾರಾದರೂ ಗೆದ್ದರೂ ಚೆನ್ನಾಗಿರ್ತಿತ್ತು ಅನ್ನುವಂಥ ಒಂದು ಮಾತನ್ನು ಹೇಳ್ಬಿಟ್ಟಿರ್ತಾರೆ. ಆ್ಯಕ್ಚುಲಿ ಇವತ್ತು ತ್ರಿವಿಕ್ರಮ್ ಅವರು ಆ ಒಂದು ಮಾತಿಗೆ, ಅಂದರೆ ಅದನ್ನು ಆ್ಯಕ್ಚುಲಿ ಆ್ಯಂಕರ್ ಒಬ್ಬರು ಕೇಳ್ತಾರೆ ಇವತ್ತು ಇಂಟರ್ವ್ಯೂನಲ್ಲಿ, ಈ ರೀತಿ ಮಮ್ಮಂದು ಒಂದು ಕಾಂಟ್ರವರ್ಸಿ ಆಗಿಬಿಡೈತಿ, ಏನು ಹೇಳ್ತೀರಾ ಅಂತ. ಅದ್ರ ಬಗ್ಗೆ ಖಂಡಿತವಾಗಿ ತಿಳಿಸ್ತೀನಿ ನೋಡಿ. ಅವರ ಅಮ್ಮನಿಗೆ ಅಲ್ಲಿ ಎಲ್ರಿಗೂ ಒಂದು ಪ್ರಶ್ನೆ ಮೂಡುತ್ತೆ. ಇಡೀ ಕರ್ನಾಟಕದ 5 ಕೋಟಿಗೂ ಅಧಿಕ ಓಟುಗಳು ಹನುಮಂತುಗೆ ಬಿದ್ದಿದೆ. ಹನುಮಂತನ ಆ ಮಟ್ಟಿಗೆ ಜನ ಪ್ರೀತಿಯನ್ನು ಮಾಡಿದ್ದಾರೆ, ಇಷ್ಟಪಟ್ಟಿದ್ದಾರೆ. ಖುದ್ದಾಗಿ ಒಂದು ನೋಡಿ, ಇಲ್ಲಿ ಹನುಮಂತುಗೆ ಆ್ಯಕ್ಚುಲಿ ಒಳಗಡೆ ಇರ್ತಕ್ಕಂಥ ನಮ್ಮ ಮಂಜಣ್ಣ ಅವರು ಒಂದ್ಸರಿ ತರಾಟೆಗೆ ತಗೋಬಿಡ್ತಾರೆ ತ್ರಿವಿಕ್ರಮನ್ನ. ಏನಂತೇಳಿ, ಏ ವ್ಯಕ್ತಿತ್ವದಲ್ಲಿ ಹನುಮಂತು ತ್ರಿವಿಕ್ರಮ್ ನಿನಗಿಂತ 100 ಪಟ್ಟು ಮೇಲು, ಅದ್ಭುತವಾದ ವ್ಯಕ್ತಿತ್ವ ಒಂದು, ಹೋಗೋ ಅವನು ಕೊಡಬೇಕು ಕೊಟ್ಟಿದ್ದೀನಿ ನಾನು, ಆ ರೀತಿ ತರಾಟೆಗೆ ತಗೋಬಿಡ್ತಾರೆ ತ್ರಿವಿಕ್ರಮ್ಗೆ ಮಂಜಣ್ಣ. ಒಳಗಡೆ ಇರ್ತಕ್ಕಂಥವ್ರಿಗೆ ಆ ಮಟ್ಟಿಗೆ ಗೊತ್ತಿದೆ ಹನುಮಂತನ ವ್ಯಕ್ತಿತ್ವ, ಹನುಮಂತನ ಒಳ್ಳೆತನ, Hanumanta ಅಂದರೆ ಏನು ಅಂತ ಗೊತ್ತಿದೆ ಅಂದರೆ, ಇಲ್ಲಿ ತ್ರಿವಿಕ್ರಮ ಅವರ ಅಮ್ಮ ಯಾವುದೋ ಒಂದು ಯಾರೊಬ್ಬರು ಮೈಕ್ ಹಿಡಿತಾರೆ, ಪ್ರಶ್ನೆಯನ್ನು ಕೇಳ್ತಾರೆ ಅಂದರೆ ಆ ರೀತಿ ಆನ್ಸರ್ ಮಾಡ್ಬಿಡೋದ? ನೋಡುಗರಿಗೆ ಯಾವ ರೀತಿ ಫೀಲ್ ಕೊಡುತ್ತೆ ಅಂದರೆ, ಹೌದಾ ಹನುಮಂತಂಗೆ ನಾವು ಓಟಾಗಿ ತಪ್ಪು ಮಾಡಿಬಿಟ್ವಾ, ಇದೇನು ಈ ರೀತಿ ಹೇಳ್ಬಿಟ್ರಲ್ಲ ಇವರಮ್ಮ, Hanumanta ಒಂದು ಫೀಲ್ ಕೊಡುತ್ತೆ. ಯಾಕೆ ಅವನು ಯೋಗ್ಯನಲ್ವಾ? ನಾವು ನೋಡ್ತಾ ಇರ್ತಕ್ಕಂಥ ದೃಷ್ಟಿಕೋನ ಸರಿಲ್ವಾ ಹನುಮಂತನ? ನಾವೆಲ್ಲರೂ Hanumanta ಒಳ್ಳೆಯವನು, ಒಂದು ಚೆನ್ನಾಗಿ ಆಟ ಆಡಿದಾನೆ, ಒಳ್ಳೆ ವ್ಯಕ್ತಿತ್ವ, ಮುಗ್ಧತೆ ಇದೆ, ಬಡವ್ರ ಮಕ್ಕಳು ಬೆಳೀಲಿ ಅಂದ್ಬಿಟ್ಟು ನಾವು ಓಟ್ ಹಾಕಿ ಗೆಲ್ಲಿಸಿದ್ದೀವಿ. ಆದರೆ ಈ ತ್ರಿವಿಕ್ರಮ್ ಅವರ ಅಮ್ಮ ಈ ರೀತಿ ಹೇಳ್ಬಿಟ್ರಲ್ಲ, ಏನು ತಪ್ಪಿದೆ ಅವನಲ್ಲಿ ಅಂತ ಹುಡ್ಕೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ತುಂಬ ಜನ. ಅದಕ್ಕೆ ಆ್ಯಕ್ಚುಲಿ ಕಾಂಟ್ರವರ್ಸಿ ಆಗಿದ್ದು ಅದು. ಆ್ಯಕ್ಚುಲಿ ಹೇಳಿ ಸುಮಾರು ದಿನ ಆಯಿತು, ಸುಮಾರು ದಿನಗಳಾಯಿತು ಗುರು. ಆದರೆ ಇವತ್ತಿಗೂ ಕೂಡ ಅದು ಒಂಥರ ಟ್ರೇಡಿಂಗ್ ಥರ ಕಾಂಟ್ರವರ್ಸಿ ಆಗ್ತಾನೆ ಐತೆ ಅದು, ಆಯಿತಾ? ಆ್ಯಕ್ಚುಲಿ ಇವತ್ತು ತ್ರಿವಿಕ್ರಮ್ ಅವರನ್ನು ಕೇಳ್ತಾರೆ ಒಬ್ರು ಆ್ಯಂಕರ್, ಈ ರೀತಿ ನಿಮ್ಮ ಅಮ್ಮ ಅವರು ನನ್ನ ಮಗ ಗೆಲ್ದಿದ್ರು ಪರವಾಗಿಲ್ಲ, Hanumanta ಮಾತ್ರ ಗೆಲ್ಲಬಾರ್ದಾಗಿತ್ತು, ಅವ್ನಿಗೆ ಮಾತ್ರ ಟ್ರೋಫಿಯನ್ನು ಕೊಡಬಾರ್ದಾಗಿತ್ತು, ಬೇರೆಯವ್ರು ಯಾರಿಗಾದರೂ ಟ್ರೋಫಿ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಬೇರೆಯವ್ರು ಯಾರೋ ಗೆದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ಬಿಟ್ರು. ನೀವೇನು ಹೇಳ್ತೀರಾ ತ್ರಿವಿಕ್ರಮ್ ಅವರೇ ಅಂತಂದರೆ, ಅವ್ರು ಏನು ಹೇಳ್ತಾರೆ ಗೊತ್ತಾ ತ್ರಿವಿಕ್ರಮ್ ಅವರು, ಪ್ರತಿಯೊಬ್ಬ ತಾಯಿಗೂ ತನ್ನ ಮಗ ಗೆಲ್ಲಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಆ ಒಂದು ಆಸೆಯನ್ನು ಇಟ್ಕೊಂಡಿದ್ದಂಥ ನನ್ನ ತಾಯಿ, ನನ್ನ ಮಗ ಗೆಲ್ಲಬೇಕಾಗಿತ್ತು, ಎಲ್ಲೋ ನನ್ನ ಮಗ ಗೆದ್ದಿಲ್ಲ, Hanumanta ಗೆಲ್ದಿದ್ರೂ ಪರವಾಗಿಲ್ಲ, ಬೇರೆಯವ್ರು ಯಾರೋ ಗೆದ್ಬಿಟ್ಟಿದ್ರು ಚೆನ್ನಾಗಿರ್ತಿತ್ತು, ಆದರೆ ನನ್ನ ಮಗ ಗೆದ್ದಿಲ್ವಲ್ಲ ಅಂತೆಲ್ಲೋ ಹೇಳ್ಬಿಟ್ಟಿದ್ದಾರೆ. ಪ್ರತಿಯೊಬ್ಬ ತಾಯಿಗೂ ಕೂಡ ತನ್ನ ಮಗ ಗೆಲ್ಲಬೇಕು ಅಂತ ಆಸೆ ಇರುತ್ತಲ್ವ, ಅದರಲ್ಲೆಲ್ಲೋ ಫ್ಲೋ ಆಗಿ ಹೇಳ್ಬಿಟ್ಟಿದ್ದಾರೆ. ಹನುಮಂತನ ನಾನೇ ಇಷ್ಟಪಡ್ತೇನೆ ಅಂದಮೇಲೆ ಯಾವುದೇ ಕಾಂಟ್ರವರ್ಸಿ ಅದರ ಮಾತುಗಳಿಲ್ಲ. ತನ್ನ ಮಗನ ಮೇಲೆ ಇರ್ತಕ್ಕಂಥ ಒಂದು ಪ್ರೀತಿಲಿ ಆ ರೀತಿ ಹೇಳಿರ್ತಾರೆ. ಹನುಮಂತನ ನಾನು ತುಂಬ ತುಂಬ ಇಷ್ಟಪಡ್ತೇನೆ, ಎರಡು ಮಾತು ಬೇಡ. ಈ ರೀತಿಯಾಗಿ ತ್ರಿವಿಕ್ರಮ್ ಅವರು ಆ್ಯಕ್ಚುಲಿ ಸಮಜಾಯಿಸಿಯನ್ನು ಕೊಟ್ಟಿದ್ದಾರೆ. ಬಹಳ ಒಳ್ಳೆಯದು ಅದು, ಆ ರೀತಿ ಕೊಟ್ಟಿರ್ತಕ್ಕಂಥದ್ದು. ಯಾಕೆಂದರೆ ನೀವು ಯಾರಿಗೋ ಹೇಳ್ಬಿಟ್ಟಿದ್ರೆ ಜನ ಯಾರೂ ತಲೆ ಕೆಡಿಸ್ಕೊತಿರ್ಲಿಲ್ಲ. ಲಾಯರ್ ಜಗದೀಶ್ ಅವ್ರಿಗೆ ಈ ಮಾತನ್ನು ಹೇಳ್ಬಿಟ್ಟಿದ್ರೆ ನಿಮ್ಮಮ್ಮ ತ್ರಿವಿಕ್ರಮ್ ಅವರೇ, ಲಾಯರ್ ಜಗದೀಶು ಅವನು ನನ್ನ ಮಗ ಗೆಲ್ದವ್ರು ಪರವಾಗಿಲ್ಲ, ಲಾಯರ್ ಜಗದೀಶ್ ಗೆಲ್ಬಾರ್ದಾಗಿತ್ತು, ಬೇರೆಯವ್ರು ಕೊಟ್ಬಿಡಿ ಚೆನ್ನಾಗಿರ್ತಿತ್ತು ಅಂತ ಏನಾದರೂ ಒಂದು ವೇಳೆ ಹೇಳ್ಬಿಟ್ಟಿದ್ರೆ ಲಾಯರ್ ಜಗದೀಶು ಕೊನೆಯವರೆಗೂ ಬಂದು ನಿಮ್ಮ ಮಗನಿಗೂ ಲಾಯರ್ ಜಗದೀಶ್ಗೂ ಫೈಟ್ ಬಿದ್ದು ಫಿನಾಲೆಯಲ್ಲಿ ಆ ರೀತಿ ಆಗಿದ್ದರೆ ಯಾರೂ ತಲೆ ಕೆಡಿಸ್ಕೊತಿರ್ಲಿಲ್ಲ, ಯಾರೂ ಟ್ರೋಲ್ಗಳನ್ನು ಮಾಡ್ತಿರ್ಲಿಲ್ಲ. ಯಾವಾಗ ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ಒಬ್ಬ ಹನುಮಂತನಿಗೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ರೀ ಅವನ ಮೇಲೆ. ಹೆಣ್ಣು ಮಕ್ಕಳನ್ನು ಎಲ್ಲೂ ಕೆಟ್ಟ ದೃಷ್ಟಿಗಳಲ್ಲಿ ನೋಡಲ್ಲ, ಆಯಿತಾ? ನೀವು ಇಡೀ ಬಿಗ್ ಬಾಸಲ್ಲಿ ನೋಡಿದ್ದೀರಾ, ಅಲ್ಲಿ ಆ್ಯಕ್ಚುಲಿ ತ್ರಿವಿಕ್ರಮ್ ನಾನು ಲವ್ ಮಾಡ್ತೀನಿ, I love you ಅಂತ ಭವ್ಯಗೌಡಂಗೆ ಹೇಳ್ತಾನೆ ಅಂತ ಒಂದು ದೊಡ್ಡ ಪ್ರೋಗ್ರಾಮಲ್ಲಿ. ಅವನ ಕ್ಯಾರೆಕ್ಟರ್ ಏನು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಆಯಿತಾ? ಆ ರೀತಿ ಎಲ್ಲೂ ಕೂಡ ಹನುಮಂತವರು ಹೇಳಲಿಲ್ಲ, ಯಾವುದೇ ಹುಡುಗಿಗೂ ಕೂಡ ಆ ರೀತಿ ಚುಡಾಯಿಸಲಿಲ್ಲ. ಲವ್ ಮಾಡ್ತೀನಿ, ಡವ್ ಮಾಡ್ತೀನಿ, ಪ್ರೀತಿಸ್ತೀನಿ, ಈ ರೀತಿಯಾದ ಸ್ಟ್ರಾಟಜಿಯನ್ನು ಯೂಸ್ ಮಾಡಿ ಗೆದ್ದಿಲ್ಲ ಹನುಮಂತು, ಆಯಿತಾ? ಇನ್ನೊಂದು ಕಡೆ ರಜತ್ತು ರೌಡಿ ಥರ ಬಿಹೇವ್ ಮಾಡ್ತಾ ಇದ್ದ, ಎಲ್ರಿಗೂ ಪ್ರತಿಯೊಬ್ಬರು ಕೂಡ ಪ್ರತ್ಯುತ್ತರ ಕೊಡ್ತಾ ಇದ್ದ.
ಮಂಜಣ್ಣನಿಗೆ ಹೇಳ್ತಾನೆ ರಜತ್ ಒಂದು ಸಾರಿ 1 and 1 ಬರ್ತೀಯನೋ ಅಂತ ಹೇಳ್ತಾನೆ. ಅಂದರೆ ಅಲ್ಲೇ ಹೊಡೆದಾಡೋಕೆ ರೆಡಿ, ಅಲ್ಲೇ ಅವನಿಗೆ ಮುಗ್ಸೋಕೆ ರೆಡಿ. ರೌಡಿನೇ ತಾನೇ ಅವನು. ಆ ರೀತಿಯಾದ ರೌಡಿಸಮ್ ಮಾಡಿ ಬಿಗ್ ಬಾಸಲ್ಲಿ ಜನಗಳ ಮನಸ್ಸನ್ನು ಗೆದ್ದು ಬಂದಂಥವನಲ್ಲ ಅವನು. ಲಾಯರ್ ಜಗದೀಶು FIR ಆಗಿದೆ, ಜೈಲಿಗೆ ಹೋಗಿ ಬಂದಿದ್ದಾನೆ. ಆ ರೀತಿ ವ್ಯಕ್ತಿತ್ವ ಅಲ್ಲ ಸ್ವಾಮಿ ನಮ್ಮ ಹನುಮಂತದು. ಯಾವುದೇ FIR ಇಲ್ಲ, ಯಾವುದೇ ರೌಡಿಸಮ್ ಇಲ್ಲ, ಯಾವುದೇ ಹೆಣ್ಮಕ್ಳನ್ನ ಪ್ರೀತಿ ಮಾಡ್ತೀನಿ ಅಂತ ಮೋಸ ಮಾಡಲ್ಲ, ಮನೆ ಒಳಗಡೆ ಪ್ರೀತಿ ಮಾಡ್ತೀನಿ ಅಂತ ಮೋಸ ಮಾಡಲ್ಲ, ಹೊರಗಡೆ ಬಂದು ಕೈ ಬಿಡಲ್ಲ. ಆ ರೀತಿ ಕ್ಯಾರೆಕ್ಟ್ರೂ ಅಲ್ಲ, ರೌಡಿಸಮ್ ಕ್ಯಾರೆಕ್ಟ್ರೂ ಅಲ್ಲ, ಜೈಲಿಗೆ ಹೋಗಿ ಬಂದಂಥ ಕ್ಯಾರೆಕ್ಟ್ರೂ ಅಲ್ಲ. ತ್ರಿವಿಕ್ರಮ್ ರಜತ್ ಅವರು ಹನುಮಂತುಗೆ ಆ್ಯಕ್ಚುಲಿ ಪ್ರತಿ ಸಾರಿ ಚುಡಾಯಿಸ್ತಾ ಇರ್ತಾರೆ, ಅವನನ್ನು ಕೀಟ್ಲೆಗಳನ್ನು ಕೊಡ್ತಾ ಇರ್ತಾರೆ. ಎಲ್ಲ ಲೈಟಾಗಿ ತಗೊಳ್ತಾನೆ, ಯಾವುದನ್ನು ಸ್ಟ್ರಾಂಗಾಗಿ ತಗೊಂಡು ಅವ್ರ ಮೇಲೆ ಫೈಟ್ಗೆ ಹೋಗಲ್ಲ ಅಂತ ಅದ್ಭುತವಾದ ಕ್ಯಾರೆಕ್ಟ್ರು ಹನುಮಂತದು. ಆಯಿತಾ? ಇಂಥ ಒಬ್ಬ ವ್ಯಕ್ತಿಗೆ, ಕರ್ನಾಟಕದ ಇಂಥ ಒಬ್ಬ ವ್ಯಕ್ತಿಗೆ ಈ ತ್ರಿವಿಕ್ರಮ್ ಅವರ ಅಮ್ಮ ಆ ರೀತಿ ಅಂದ್ಬಿಟ್ರೆ ಜನ ಸಹಿಸ್ಕೊಳ್ತಾರ ಸ್ವಾಮಿ? ಒಬ್ಬ ಹೆಣ್ಮಗಳು ಒಂದನ್ನು ಕೂಡ ಟ್ರೋಲ್ ಮಾಡಿದ್ರು ಅವ್ರ ತಾಯಿಯನ್ನು. ಯಾಕೆ ಹೇಳಿ? ಅದ್ಭುತವಾದ ಕ್ಯಾರೆಕ್ಟ್ರು ರೀ ಸಮಾಜದಲ್ಲಿ. ಯಾವುದೋ ರಾಜಕಾರಣಿ ಥರ ಯಾರ್ದೋ ತಲೆ ಹೊಡೆದು ಅಧಿಕಾರಕ್ಕೆ ಬರೋಕ್ಕೋಸ್ಕರ ಎಷ್ಟೋ ಕೊಲೆಗಳನ್ನು ಮಾಡಿ CM PM ಆದಂಥ ಕ್ಯಾಂಡಿಡೇಟ್ ಅದಲ್ಲ. ಆಯಿತಾ? ಇರ್ತಕ್ಕಂಥ ತನ್ನ ಬಡತನದಲ್ಲೇ ಬದುಕನ್ನು ಎಂಜಾಯ್ ಮಾಡ್ತಾ ಬದುಕ್ತಾ ಇರ್ತಕ್ಕಂಥ ಒಂದು ಅದ್ಭುತವಾದ ಕ್ಯಾರೆಕ್ಟರ್ ಅದು. ರಾಜಕಾರಣಿಗಳಿಗೆಲ್ಲ ಆತ ಮಾದರಿ ರೀ. ದುಡ್ಡಿಗೋಸ್ಕರ ಅವರು ಹೊಡೆದಾಡ್ತಾ ಇದ್ದಾರೆ. ಜೀವನನ ಅನುಭವಿಸ್ತಾ ಎಂಜಾಯ್ ಮಾಡ್ತಾ ಒಂದಷ್ಟು ಸಾಧನೆಗಳನ್ನ ಮಾಡೋದಿದೆಯಲ್ವಾ ಸರಳತೆಯಿಂದ, ಅಂತ ಅದ್ಭುತವಾದ ಕ್ಯಾರೆಕ್ಟ್ರು ಹನುಮಂತು ಅವರು. ಅದಕ್ಕೇ ತ್ರಿವಿಕ್ರಮ ಅಮ್ಮ ಅವರೇ, ನಿಮಗೆ ಇವೆಲ್ಲ ಸತ್ಯಗಳು ಗೊತ್ತಿಲ್ಲದೇ ಎಲ್ಲೋ ಮಾತಾಡ್ಬಿಟ್ಟಿದ್ರಿ. ಈಗ ತ್ರಿವಿಕ್ರಮ ಅವರು ಅದಕ್ಕೆ ಒಂದು ಸ್ವಲ್ಪ ಸುಣ್ಣ ಬಣ್ಣ ಬಳಿಯುವಂಥ ಕೆಲಸವನ್ನು ಮಾಡಿ ಇವತ್ತು ನಿಮ್ಮನ್ನು ಸೇಫ್ ಮಾಡಿದ್ದಾರೆ. ನಮ್ಮಮ್ಮ ಒಳ್ಳೆಯವರು ಅಂತ ಹೇಳ್ಕೊಂಡಿದ್ದಾರೆ. ಆಯಿತಾ? ಬೇರೆಲ್ಲೂ ಕೂಡ ಆ ರೀತಿ ಮಾತಾಡಿ ಟ್ರೋಲ್ಗಳಿಗೆ ಹೋಗಬೇಡಿ. ಒಳ್ಳೆ ಜನ, ಒಳ್ಳೆಯವ್ರನ್ನ ಇನ್ನೂ ಸ್ವಲ್ಪ ಬೆಳೆಸೋಕ್ಕೆ ಪ್ರಯತ್ನ ಪಡೋಣ. ಸಮಾಜದಲ್ಲಿ ಒಳ್ಳೆತನ ಬೆಳೀಲಿ ಅಲ್ವಾ?
ಕೆಟ್ಟತನನ ನಾವು ಯಾವತ್ತೂ ಬೆಳೆಸಬಾರ್ದು. ಇವಾಗಲೇ ಕೆಟ್ಟತನನ ಬೆಳೆಸಿ ಬೆಳೆಸಿ ದರಿದ್ರ ರಾಜಕಾರಣಿಗಳು ನಮ್ಮ ಮೇಲೆ ಕೂತ್ಕೊಂಡಿದ್ದಾರೆ. ಪ್ರತಿಯೊಂದು ಎಲ್ಲ ಕಡೆ, ಇಂಥ ಕಡೆನೇ ಅಂತ ಅಲ್ಲ, ಅಧ್ವಾನದ ವ್ಯವಸ್ಥೆ ಆಗೋಗಿದೆ. ಈಗ ನಾವು ಸಾಮಾನ್ಯ ಜನಗಳು ಏನು ಮಾಡಬೇಕು? ನಾವು ಅವ್ರ ರೀತಿ ಆಗಬೇಕಾ ಅಥವಾ ನಾವು ಬದುಕ್ತಾ ಇರ್ತಕ್ಕಂಥದ್ದನ್ನ ಅನುಭವಿಸ್ತಾ ಪೀಸ್ಫುಲ್ಲಾಗಿ ಬದುಕಬೇಕಾ ಅನ್ನೋ ಗೊಂದಲದಲ್ಲಿ ಇದ್ದಾರೆ. ಇದು ಸತ್ಯತೆಯ ಜಗತ್ತು ಅಂತ ಹೇಳ್ಬೋದು. ಎಸ್, ಏನೇ ಆಗಲಿ ಸ್ವಾಮಿ, ಹನುಮಂತು ಒಳ್ಳೆಯವನು, ಒಳ್ಳೆತನಕ್ಕೆ ಬೆಲೆ ಸಿಗಬೇಕು. ಬೆಲೆ ಸಿಕ್ಕಿಲ್ಲ ಅಲ್ಲ, ಬೆಲೆ ಸಿಕ್ಕಿಲ್ಲ ಅಂತ ಒಂದು ವೇಳೆ ಹೇಳಿದರೆ ಈ ರೀತಿಯಾಗಿ ಇವತ್ತು ಟ್ರೋಲ್ಗಳಿಗೆ ಒಳಗಾಗ್ತೀರಾ. ಒಳ್ಳೆತನ ಗೆಲ್ಲಬೇಕು. ಟ್ರೋಲರ್ಸ್ಗಳೇ ನಿಜವಾಗ್ಲೂ ಅದ್ಭುತವಾದ ಕೆಲಸ ಮಾಡ್ತಾಯಿದ್ದೀರಾ. ಒಳ್ಳೆತನ ಆ್ಯಕ್ಚುಲಿ ಆ ಟಿವಿಯವರು ಎತ್ತಿಡಿತಾ ಇದ್ದಾರೋ ಏನೋ ಗೊತ್ತಿಲ್ಲ, ನೀವಂತೂ ಸೋಷಿಯಲ್ ಮೀಡಿಯಾಗಳವರು ತುಂಬ ಚೆನ್ನಾಗಿ ಎತ್ತಿ ಹಿಡಿತಾ ಇದ್ದೀರಾ. ಅದರಲ್ಲಿ ನಂದು ಒಂದು ಕೈ ಯಾವಾಗಲೂ ಇರುತ್ತೆ. ಹನುಮಂತವರೇ, ಒಳ್ಳೆಯದಾಗಲಿ.